ದಯವಿಟ್ಟು ನಾಗರಿಕ ಬಂಧುಗಳೇ, ಯಮನ ಹತ್ರ ಸ್ನೇಹ ಮಾಡಕ್ಕೆ ಬರಬೇಡಿ. ಹೆಲ್ಮೆಟ್ ಧರಿಸ್ಕೊಳ್ಳಿ, ತಮ್ಮ ಕುಟುಂಬ ಚೆನ್ನಾಗಿರಲಿ, ತಮ್ಮ ಎಲ್ಲರೂ ಚೆನ್ನಾಗಿರ್ಬೇಕಂತ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಎಲ್ಲರೂ 12ನೇ ತಾರೀಕಿನ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನೋಡಿ, 12ನೇ ತಾರೀಕಿಂದ ಹೆಲ್ಮೆಟ್ ಹಾಕ್ಲಿಲ್ಲ ಅನ್ಕೊಳ್ಳಿ, ಯಮನ್ ಜೊತೆ ಅವರು ಕೂಡ ದಂಡ ಹಾಕ್ತಾರೆ. ಮತ್ತು ನಿಮ್ಮ ಇಷ್ಟ, ಕುಟುಂಬ ನೀವು ಎಲ್ಲರೂ ಚೆನ್ನಾಗಿರ್ಬೇಕಂತ ಈ ಒಂದು ಕಾರ್ಯಕ್ರಮ ಆಯೋಜಿಸಲಾಗಿದೆ. ಯಮ ಯಮ ಒಂದೇ ವಿಚಾರ, ಮೈನರ್ ಆಗಿರುವಂಥ ಹುಡುಗರಿಗೆ ಗಾಡಿಗಳು ಕೊಡಬೇಡಿ. ಯಾಕೆ ಗೊತ್ತಾ? ಅವ್ರು ಹೋಗಿ ಎಲ್ಲಾದ್ರೂ ಬಿದ್ದು ಹೆಚ್ಚು ಕಡಿಮೆ ಆದರೆ ನೀವು ಅಳ್ತೀರಾ, ಮತ್ತು ಅವ್ರ ಪ್ರಾಣ ಉಳ್ಸೋಕ್ಕಾಗೋದಿಲ್ಲ. ದಯವಿಟ್ಟು ಎಲ್ಲರೂ ಮಕ್ಕಳಿಗೆ ಗಾಡಿ ಮಾತ್ರ ಕೊಡಬೇಡಿ. ಆರಾಮಾಗಿ ಹೆಲ್ಮೆಟ್ ಕೊಟ್ಟು 18 ವರ್ಷ 22 ವರ್ಷ ಆದವ್ರಿಗೆ ಗಾಡಿ ಕೊಡಿ. ಇಲ್ಲ ಅಂದರೆ ಪೊಲೀಸ್ ಅವರು ಅವ್ರ ಕರ್ತವ್ಯ ಅವ್ರು ನಿರ್ವಹಿಸ್ತಾರೆ. ಮತ್ತೆ ನಿಮ್ಮ ಇಷ್ಟ, ಮತ್ತೆ ಯಮ ಬರ್ತಾನೆ, ನಿಮ್ಮ ಇಷ್ಟ. ಯಮ ಯಮ ಯಮ.
ಸರ್ ನಿಂತ್ಕೊಳ್ಳಿ. ಏ ರಾಯ್ ಸರ್, ಬನ್ನಿ ಸರ್. ಸರಿ, ಯಾರಿಗೆ ಬರ್ತಾಳೆ ಈಗ? మనిషి.
ಪೊಲೀಸ್ ಇಲಾಖೆಯವರು ಕೂಡ ಪ್ರಾಣವನ್ನು ಉಳಿಸಿಕೊಳ್ಳಲು ಪೊಲೀಸ್ ಇಲಾಖೆ ವತಿಯಿಂದ ಈ ದಿನ ಭಾಗ್ಯನಗರ ಪಟ್ಟಣದಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು
ನೀವೇ ಬರ್ತಾ ಇದೆ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಲ್ಸ್ಕೊಳ್ಳಿ ನಿಲ್ಸ್ಕೊಳ್ಳಿ.
ಆತ್ಮೀಯ ಭಾಗ್ಯನಗರ ಸಾರ್ವಜನಿಕರ ಗಮನಕ್ಕೆ ಈ ದಿನ ಪೊಲೀಸ್ ಇಲಾಖೆ ವತಿಯಿಂದ
ಆ ಪಕ್ಕ ಆ ಪಕ್ಕ, ಹಾಂ ನಿಲ್ಸ್ಕೊ.
ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಅನ್ನು ಧರಿಸಿ
ಕೊಡ್ತಾ ಇದ್ದಾರೆ. ದಯವಿಟ್ಟು ಅವರು ನಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದಾರೆ. ಆದ್ದರಿಂದ ಇವತ್ತು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಯಮ ಯಮ ಯಮ. ನಿಮ್ಮಿಷ್ಟ. 12ನೇ ತಾರೀಕಿಂದ ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು ನನಗೆ ಅಂತ ಹೇಳಿದ್ರೆ ಅವ್ರು ಕೇಳೋದಿಲ್ಲ. ಕಾನೂನು ಸುವ್ಯವಸ್ಥೆಯಲ್ಲಿ ಕಾಪಾಡಕ್ಕೆ ಅವ್ರು ಇರೋದು. ದಯವಿಟ್ಟು ತಾವು ಸಹಕಾರ ಮಾಡಬೇಕು. 12ನೇ ತಾರೀಕಿಂದ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ.
ಹೆಲ್ಮೆಟ್ ಧರಿಸಿ ಹೆಲ್ಮೆಟ್ ಧರಿಸಿ ರಸ್ತೆ ಸುರಕ್ಷಾ ನಿಯಮಗಳನ್ನು ರಸ್ತೆ ಸುರಕ್ಷಾ ನಿಯಮಗಳನ್ನು ರಸ್ತೆ ಸುರಕ್ಷಾ ನಿಯಮಗಳನ್ನು ರಸ್ತೆ ಸುರಕ್ಷಾ ನಿಯಮಗಳನ್ನು.
ಪ್ರಾಣವನ್ನು ಉಳಿಸಿ. ಪ್ರಾಣವನ್ನು ಉಳಿಸಿ. ಪಾಲಿಸಿ ಪಾಲಿಸಿ. ಪಾಲಿಸಿ ಪಾಲಿಸಿ. ಪಾಲಿಸಿ ಪಾಲಿಸಿ.
ಹೊಸದಾಗಿ ಅಪಘಾತಗಳ ಹೆಚ್ಚುತ್ತಿರುವುದರಿಂದ ಭಾಗ್ಯನಗರದಲ್ಲಿ ಯಮಲೋಕದಿಂದ ಯಮಧರ್ಮರಾಜ ಬಂದ ವೀಕ್ಷಣೆ ಮಾಡಲು ಬಂದಿರ್ತಾರೆ ಮಿಸ್ಟರ್ ಗೋವಿಂದರಾಜು ಅಲಿಯಾಸ್ ಯಮ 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 ಯಮ.
ಈಗ ಈಗ ಈಗ.
ನಿಮಗೆ ಯಮಧರ್ಮರಾಜ ಬೇಕಾ, ಇಲ್ಲ ನಾವು ಬೇಕಾ? ನಾವೇ ಬೇಕಾ?
ಸರಿ, ಯಾರಿಗೆ ಗೊತ್ತಾಡ ಈಗ.
ಇಲ್ಲ, ಚಿಕ್ಕ ಮಕ್ಕಳು ಗಾಡಿ ಕೊಡ್ತೀಯ, ಅವ್ರು ಯಾರೋ ಬರ್ತಾರೆ, ಅವ್ರ ಹೆಂಡತಿ ಮಕ್ಕಳು ಸಾಯ್ತಾರೆ. ನೀನು ಅವ್ರ ಕೈಲಿ ಹೋಗ್ತಾ ನೀನು ಭಯ ಪಡ್ತೀಯ. ನೋಡಿ, ಯಮಧರ್ಮರಾಜ ಕಲ್ತಿದ್ದೀಯ, ಅವರಾದ್ರೂ ನೋಡಿ ಕಲ್ತ್ಕೊಮ್ಮ. ತಗೊಮ್ಮ, ತಮ್ಮ, ಇನ್ನೊಂದ್ಸಲ ಗಾಡಿ ಓಡಿಸ್ಬೇಡ.
ಯಮ ಯಮಹೋ ಯಮ ಯಮಧರ್ಮರಾಜ, ನಿಮ್ಗೆ ಯಾರೋ ತಪ್ಪು ಪ್ರವಾಸ ಬೇಡವೇ ಬೇಡ. ಹೆಲ್ಮೆಟ್ ಧರಿಸಿ ಪ್ರಾಣವನ್ನು ಉಳಿಸಿ. ಹೆಲ್ಮೆಟ್ ಧರಿಸಿ ಪ್ರಾಣವನ್ನು ಉಳಿಸಿ. ರಸ್ತೆ ಸುರಕ್ಷೆ.
ಇದ್ರ ಬಗ್ಗೆ ಮಾಹಿತಿ ನೀಡುವಂತೆ ಅವ್ರಿಗೂ ಕೇಳ್ಕೊಂಡಿದೀವಿ. ಇದಾಗ್ಯೂ ಸಹ ಜನ ಹೆಲ್ಮೆಟ್ ಹಾಕದೆ ಮತ್ತೆ ಹೀಗೆ ಮುಂದುವರೆದ್ರೆ 12ನೇ ತಾರೀಕಿಂದ ನಾವು ಸೇರಿಸಿ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು, ತಾಲೂಕು ಆಫೀಸ್, ಯಾವುದೇ ಸರ್ಕಾರಿ ಕಚೇರಿಗಳ ಅಧಿಕಾರಿಗಳಾಗ್ಲಿ, ಸಾರ್ವಜನಿಕರು, ವಿದ್ಯಾರ್ಥಿಗಳು, DL ಇರೋರು ಎಲ್ಲಾರು ತಪ್ಪದೆ ಹೆಲ್ಮೆಟ್ ಹಾಕ್ಬೇಕು. ಯಾಕಂದ್ರೆ ನಿಮ್ಗೆ ಗೊತ್ತಿರಂಗೆ ಬಾಗೇಪಲ್ಲಿ DVG ಪ್ರಮುಖವಾದ ರಸ್ತೆ. ಇತ್ತೀಚೆಗೆ ಒಂದು ವಾರ 15 ದಿನದಲ್ಲಿ 4 ಆಕ್ಸಿಡೆಂಟ್ಗಳಾಗಿದ್ದಾವೆ. ಆಮೇಲೆ ನಾವು ಇದ್ರ ಬಗ್ಗೆ ವಿಚಾರ ಮಾಡಿ ಅನಲೈಸ್ ಮಾಡಿದಾಗ ನಮಗೆ ತಿಳಿದು ಬಂದಿದೆ, ಹೆಚ್ಚಿನ ಜನರು ಆಕ್ಸಿಡೆಂಟ್ ಆದಾಗ ತಲೆಗೆ ಏಟಾಗಿದೆ, ಅವರು ಹೆಲ್ಮೆಟ್ ಹಾಕಿರೋದಿಲ್ಲ ಅಂತ ಹೇಳಿ. ಹಂಗಾಗಿ ಇವತ್ತು ನಾಳೆ 2 ದಿನ ನಾವು ವಿಭಿನ್ನವಾಗಿ ಜನರಿಗೆ ಒಂದು ಅವೇರ್ನೆಸ್ ಅವ್ರಿಗೆ ಕ್ರಿಯೇಟ್ ಮಾಡ್ತೀವಿ. ಹೆಲ್ಮೆಟ್ ಹಾಕ್ಲೇಬೇಕು ಅಂತೇಳಿ ಹೆಣ್ಮಕ್ಳು, ಸ್ಟೂಡೆಂಟ್ಸು, ನಮ್ಮ ಪೊಲೀಸ್ ಅಧಿಕಾರಿಗಳೆಲ್ಲ ಕಡ್ಡಾಯವಾಗಿ 12ನೇ ತಾರೀಕಿಂದ ನಾವು ಹಾಕಿ ಹಾಕ್ತೀವಿ. ನಮ್ಮ ಪತ್ರಿಕಾ ಮಿತ್ರರು ನಾವು ವಿನಂತಿ ಮಾಡ್ಕೋತೀವಿ, ಇದ್ರ ಬಗ್ಗೆ ವ್ಯಾಪಕವಾಗಿ ದಯವಿಟ್ಟು ಪ್ರಚಾರ ಕೊಡಿ. ಆಮೇಲೆ 12ನೇ ತಾರೀಕಿಂದ ನಾವು ಹಾಕೋಕೆ ಶುರು ಮಾಡಿದ್ರೆ ಅದನ್ನ ಸ್ಟ್ರಿಕ್ಟ್ ಆಗಿ ಎನ್ಫೋರ್ಸ್ ಮಾಡ್ತೀವಿ. ಬಾಗೇಪಲ್ಲಿಯಲ್ಲಿ ರಸ್ತೆಯಲ್ಲಿ ದ್ವಿಚಕ್ರ ವಾಹನಗಳು ತಗೊಂಡು ಓಡಾಡ್ಬೇಕಂದ್ರೆ ಹೆಲ್ಮೆಟ್ ಇಲ್ದಿರ ಯಾವುದೇ ಕಾರಣಕ್ಕೂ ಬಿಡೋ ಅಂತ ಪ್ರಮೇಯನೇ ಇಲ್ಲ. ವಿತೌಟ್ ಹೆಲ್ಮೆಟ್ ಇದ್ರೆ 500 ರೂಪಾಯಿ ಫೈನ್ ಆಗುತ್ತೆ. ಆಮೇಲೆ ಇತ್ತೀಚೆಗೆ ಒಂದಷ್ಟು ಕಡೆ ನೋಡ್ತಾ ಇದೀವಿ, ಸ್ಟೂಡೆಂಟ್ಸು ಅಂದ್ರೆ 18 ವರ್ಷದಿಂದ ಕೆಳಗಡೆ ಅವ್ರಿಗೆ DL issue ಮಾಡುವಂತಹ ರೂಲ್ಸೇ ಇಲ್ಲ. ಅಂಥದ್ರಲ್ಲಿ 18 ವರ್ಷದ ಕೆಳಗಡೆಯವರು ವೆಹಿಕಲ್ಸ್ ಯೂಸ್ ಮಾಡ್ತಿದ್ದಾರೆ, ಟೂ ವೀಲರ್ಸು. ಅಂತ ಪ್ರಕರಣಗಳಲ್ಲಿ ನಾವು ಇವಾಗ ಗಾಡಿಗಳನ್ನ ಸೀಸ್ ಮಾಡಿ ಆ ಓನರ್ ಆಫ್ the vehicle ಯಾರು ಇರ್ತಾರೆ ಕಾನೂನು ಪ್ರಕಾರ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ತೀವಿ. ನಿನ್ನೆನೂ ಸಹ ತಮ್ಗೆಲ್ಲ ಗೊತ್ತಿರಬೇಕು, ಹೈವೇ ಅಲ್ಲಿ ಆಕ್ಸಿಡೆಂಟ್ ಆಗಿದೆ. ಪ್ರತಿನಿತ್ಯ ಹೈವೇ, DVG road, ಆಮೇಲೆ ಗೂಳೂರು ರೋಡು, ಮಿಟ್ಟೆಮರಿ ರೋಡಲ್ಲಿ ಆಕ್ಸಿಡೆಂಟ್ಗಳು ಕೇಳ್ಪಡ್ತಾನೆ ಇದೀವಿ. ನಾವು ದಂಡ ಹಾಕ್ತಾನೆ ಇದೀವಿ.